ವೀಕ್ಷಕರೇ ನಮಸ್ಕಾರ, ನಿಮ್ಮ ಎಐ ಕರ್ನಾಟಕ ಚಾನೆಲ್ಗೆ ಸುಸ್ವಾಗತ. ನಮಸ್ಕಾರ ವೀಕ್ಷಕರೇ, ಇವತ್ತು ವಿಶೇಷವಾದ ಸೋಮವಾರ. ಇಂದಿನಿಂದ ಮುಂದಿನ 24 ಗಂಟೆ ಒಳಗಾಗಿ ಈ 5 ರಾಶಿಯವರಿಗೆ ಮಂಜುನಾಥನ ಕೃಪೆ ಸಿಗುವುದರಿಂದ ಅದೃಷ್ಟ ಮತ್ತು ಫಲ ಸಿದ್ಧಿಯಾಗುತ್ತದೆ. ಧನಲಾಭ, ಗುರುಬಲ ಆರಂಭವಾಗುತ್ತದೆ. ಹೌದು, ಈ ಒಂದು ಸೋಮವಾರದಿಂದ ಮಂಜುನಾಥನ ಸಂಪೂರ್ಣ ಅನುಗ್ರಹ ಮತ್ತು ಆಶೀರ್ವಾದ ಇರುವುದರಿಂದ ಮುಂದಿನ 24 ಗಂಟೆ ಒಳಗಡೆ ಈ 5 ರಾಶಿಯವರಿಗೂ ಕೂಡ ಗುರುಬಲ ಆರಂಭವಾಗುತ್ತದೆ. ಇವರ ಜೀವನ ಬೇರೆ ದಿಕ್ಕಿಗೆ ಬದಲಾಗುತ್ತದೆ ಅಂತ ಹೇಳಬಹುದು. ಮತ್ತು ಈ 5 ರಾಶಿಯವರು ಮುಂದಿನ 24 ಗಂಟೆ ಒಳಗಡೆ ಭಾರಿ ಅದೃಷ್ಟವನ್ನು ಪಡೆದುಕೊಳ್ಳುತ್ತಾರೆ ಅಂತ ಹೇಳಬಹುದು. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಯಾವೆಲ್ಲ ಯೋಗ ಫಲ ಮುಂದಿನ 24 ಗಂಟೆ ಒಳಗಡೆ ಸಿಗ್ತಾ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಇವರ ಮನೆಯಲ್ಲಿ ಮುಂದಿನ ದಿನಗಳಲ್ಲಿ ಸಿಹಿ ಸುದ್ದಿ ಕೇಳಿ ಬರುತ್ತದೆ. ಮತ್ತು ಇನ್ನು ಈ ರಾಶಿಯವರಿಗೆ ಮಂಜುನಾಥನ ಆಶೀರ್ವಾದ ಸಿಗುವುದರಿಂದ ಮತ್ತು ನಿಮಗೆ ಯಾವುದೇ ಕಷ್ಟ ಇದ್ದರೂ ಕೂಡ ಇಂದಿನಿಂದ ನಿಮಗೆ ದೂರವಾಗುತ್ತದೆ. ಮತ್ತು ನಿಮಗೆ ಹಣದ ವಿಚಾರದಲ್ಲಿ ವಿವಾದ ಇದ್ದರೂ ಕೂಡ ಮುಂದಿನ 24 ಗಂಟೆ ಒಳಗಡೆ ನಿಮಗೆ ಇರುವ ತೊಂದರೆಗಳೆಲ್ಲ ದೂರವಾಗುತ್ತದೆ. ಮತ್ತು ಇನ್ನು ವಿದ್ಯಾರ್ಥಿಗಳಿಗೆ ಮುಂದಿನ ದಿನಗಳು ತುಂಬಾ ಶುಭಕರವಾಗಿರುತ್ತದೆ ಅಂತ ಹೇಳಬಹುದು. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಮುಂದಿನ 24 ಗಂಟೆ ಒಳಗಡೆ ರಾಜಯೋಗ ಶುಭ ಫಲ ಆರಂಭವಾಗ್ತಿದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಮೇಷರಾಶಿ, ಮಿಥುನ ರಾಶಿ, ಕುಂಭ ರಾಶಿ, ಮೀನರಾಶಿ ಮತ್ತು ವೃಶ್ಚಿಕ ರಾಶಿ. ಈ 5 ರಾಶಿಯವರಿಗೆ ಮುಂದಿನ 24 ಗಂಟೆ ಒಳಗಡೆ ಮಂಜುನಾಥನ ಆಶೀರ್ವಾದ ಸಿಗುತ್ತದೆ ಮತ್ತು ಶುಭ ಫಲ ಆರಂಭವಾಗುತ್ತದೆ ಅಂತ ಹೇಳಲಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರಿ. ಧನ್ಯವಾದಗಳು.